ವೈದ್ಯರ ನಿರ್ಲಕ್ಷ್ಯ, ಬಾಣಂತಿ ಮಹಿಳೆ ಸಾವು. ಆಸ್ಪತ್ರೆ ಮುಂದೆ ಶವವಿಟ್ಟು ಕುಟುಂಬಸ್ಥರ ಪ್ರತಿಭಟನೆ. ಚಿಮಗೋಡು ಗ್ರಾಮದ ಮೀನಾಕ್ಷಿ ಇಪ್ಪತ್ತಾರು ವರ್ಷದ ಮೃತ ಬಾಣಂತಿ ವೈದ್ಯರ ನಿರ್ಲಕ್ಷ್ಯದಿಂದ ಸಾವನ್ನಪ್ಪಿದ್ದಾಳೆಂದು ಕುಟುಂಬಸ್ಥರ ಗಂಭೀರ ಆರೋಪ. ನಿನ್ನೆ ಸಂತಾನಹರಣ ಶಸ್ತ್ರಚಿಕಿತ್ಸೆಗೆಂದು ಬೀದರ್ನ ಎಫ್ಪಿಎ ಆಸ್ಪತ್ರೆಗೆ ದಾಖಲಾಗಿದ್ದ ಬಾಣಂತಿ ನಿನ್ನೆಯ ಸಂತಾನಹರಣ ಶಸ್ತ್ರಚಿಕಿತ್ಸೆ ಮಾಡಿದ್ದ ವೈದ್ಯರು ಇವತ್ತು ಮಧ್ಯಾಹ್ನ ಶೌಚಾಲಯಕ್ಕೆ ತೆರಳುವ ವೇಳೆ ಕುಸಿದು ಬಿದ್ದಿದ್ದಾಳಂತೆ ಬಾಣಂತಿ. ಈ ವೇಳೆ ವೈದ್ಯರು ಮೃತ ಬಾಣಂತಿಗೆ ಇಂಜೆಕ್ಷನ್ ನೀಡಿದ್ದಾರೆ. ವೈದ್ಯರು ಇಂಜೆಕ್ಷನ್ ನೀಡಿದ ಬಳಿಕ ಮೃತ ಬಾಣಂತಿ ಮಹಿಳೆಯ ಆರೋಗ್ಯದಲ್ಲಿ ಮತ್ತಷ್ಟು ಏರುಪೇರುಗಳಾಗಿದೆ. ಆ ಬಳಿಕ ವೈದ್ಯರು ಅಲ್ಲಿ ಸಮೀಪದಲ್ಲಿರುವ ಬ್ರೀಮ್ಸ್ ಆಸ್ಪತ್ರೆಗೆ ರೆಫರ್ ಮಾಡಿದ್ದಾರೆ. ಬ್ರೀಮ್ಸ್ ವೈದ್ಯರು ಪರೀಕ್ಷಿಸಿದಾಗ ಸಾವನ್ನಪ್ಪಿರುವುದಾಗಿ ತಿಳಿದು ಬಂದಿದೆ. ಹೀಗಾಗಿ ಬ್ರೀಮ್ಸ್ ಆಸ್ಪತ್ರೆಯಿಂದ ಶವ ತೆಗೆದುಕೊಂಡು ಬಂದು ಎಫ್ಪಿಎ ಆಸ್ಪತ್ರೆ ಮುಂಭಾಗದಲ್ಲಿ ಕುಟುಂಬಸ್ಥರ ಪ್ರತಿಭಟನೆ. ಎಫ್ಪಿಎ ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯವೇ ಬಾಣಂತಿ ಸಾವಿಗೆ ಕಾರಣವೆಂದು ಕುಟುಂಬಸ್ಥರ ಆರೋಪ. ಬಾಣಂತಿಯ ಸಾವಿಗೆ ನ್ಯಾಯ ಒದಗಿಸಿಕೊಡುವಂತೆ ಕುಟುಂಬಸ್ಥರ ಒತ್ತಾಯ.
ಮುಂಜಾನೆ ಒಂಬತ್ತಕ್ಕೆ ಬಂದಿದ್ದೇವ್ರಿ. ಎಲ್ಲ ರಿಪೋರ್ಟ್ ನಾರ್ಮಲ್ ಅವ ಅಂದರು. ರೇಷನ್ ಕಾರ್ಡ್ ಕಡೆಯಿಂದ ಹಿಂದಕ್ಕೆ ಆಯ್ತ್ರಿ. ಯಾಕಿನ ಗಂಡ ರೇಷನ್ ಕಾರ್ಡ್ ತರ್ಲಾಕ ತಡ ಮಾಡಿದ್ರು. ರೇಷನ್ ಕಾರ್ಡ್ ತರ್ತಿಕಿ ಎಲ್ಲ ಓಕೆ ಅಂತ ಹೇಳಿ ಆಪ್ರೇಷನ್ ಮಾಡ್ಯಾರ್ರಿ. ಆಪ್ರೇಷನ್ ಮಾಡ್ಸಿದ ಮೇಲೆ ಜರ ಹುಷಾರಿದ್ರಿ, ಮಾತಾಡಿದ್ದೇವ್. ಆಕಿ ಮಾತಾಡೋಣ. ಮತ್ ಇವತ್ ನಮ್ಮ ಅಕ್ಕಿ ಯಾಕೋ ತಂಗಿ ಆಕ್ಸಿಜನ್ ಹಚ್ಚಾರ, ನೀ ಬಾ ಅಂದ್ರ ನಾ ಬಂದಿದ್ದೆ ರೀ. ಮುಂಜಾನೆ ಏನಾಗ್ಯದ ಅದು ನನಗ್ ಖೂನ ಇಲ್ಲ ನೋಡ್ರಿ. ನಾ ಬಂದಿದೆ, ನನಗೆ ಆರಾಮಿದ್ದೆ ಕಾಕಿ, ನೀ ಹೋಗುಡು ಹೋಗು ಮಮ್ಮಿ ಬಲ್ಲಿ ಅಂದಾಳ ನೋಡ್ರಿ. ಈಟ್ ಅಂದಾಳ, ನಾ ಡೆಲಿವರಿ ತಂದಿದ್ದೆ ಅಂತ ಹೇಳಿ ಡೆಲಿವರಿ ರೂಮ್ನ ನಾ ಹೋಗಿದ್ದೆ. ನಮ್ಮ ಅಕ್ಕನ ಮಗ ಫೋನ್ ಹಚ್ಚಾನ, ಕಾಕಿ ನೀ ಎಲ್ಲಿದ್ದಿ ಬಾ, ಎದಿ ದಬಸ್ಲತ್ತಾರ ಅಂದ್ರೆ ನಾ ಡೆಲಿವರಿ ರೂಮ್ನಾಗಿಂದ ಸೀದಾ ಇಲ್ಲಿ ಬರಕ್ಕೆ ಇಲ್ಲೇ ಹೋಗ್ಯದ್ರಿ ಅದು ಜೀವ. ಎದಿ ದಬಸು ದಬಸು ದಬಸ್ಯಾರ, ನಾ ಬರಟ್ಕೆ ಎದಿ ದಬಸ್ಯಾರ, ಏಕಿ ಎಲ್ಲ ಇಲ್ಲೇ ಹೋಗ್ಯದ್ರಿ, ಅದು ಜೀವ ಹೋಗ್ಯದ್ರಿ ಇಲ್ಲೇ. ನೀ ಸುಮ್ಮನೆ ಕಳಿಸ್ಯಾರ ಯವ್ವೋ. ನಾವೆಲ್ಲಿ ದುಡ್ಕೊಂಡ್ ಬರರಿ, ನಾಲ್ಕು ಮಕ್ಕಳವ ಹಾಕಿವಿ ಯವ್ವ.
ಎಲ್ಲಿ ಕಳಿಸಿದ್ರಿ?
ಏನಾರ ತಪ್ರಕದ ಅಂದ್ರೆ ಹಿಂದಕ್ಕೆ ಹೋಯ್ತಿದೇವ್ರಿ, ಏನ್ ಬಿ ತಪ್ರಕ್ಕಿಲ್ಲ ಅಂದರು. ಮುಂಜಾನೆ ಇಟ್ಟು ಎಲ್ಲ ತಿನ್ಸಿ ಹೇಳತ್ ನಮ್ಮ ಅಕ್ಕ. ಮತ್ ಮುಂದಿಂದ ಏನಾಗ್ಯದ ನಂಗೆ ಕೂನ ಇಲ್ಲ ನೋಡ್ರಿ. ಮುಂದಿನ ನಮ್ಮ ಅಕ್ಕ ಕೇಳ್ರಿ ಹೇಳ್ತಾಳ. ಆ ಮಕ್ಕಳಿಗೆ ಹಂಗ್ ಮಾಡಾರೇ ಯವ್ವೋ, ಮಕ್ಕಳಿಗೆ ಯಾರ ಕೈಯಾಗ ಕೊಟ್ಟುಳೆ ಯವ್ವ.
ಹಾಸ್ಪಿಟಲ್ಕ ಈ ಚಿದ್ರಿನ್ ಇದು ಮಕ್ಕಳದ್ದು ಆಪ್ರೇಷನ್ ಮಾಡ್ಕೋಬೇಕಂತೇಳಿ ಕರ್ಕೊಂಡ್ ಬಂದೇವ್ರಿ ಇಲ್ಲಿಗೆ. ಕರ್ಕೊಂಡ್ ಬಂದಾದ್ಮೇಲೆ ನಿನ್ನ ಬಿ ಪಿ ಶುಗರು ಅದೆಲ್ಲ ಕರೆಕ್ಟ್ ಇತ್ರಿ ಹುಡುಗಿದು. ಆಪ್ರೇಷನ್ ಎಲ್ಲ ಚಂದ ಮಾಡ್ಯಾರ್ರಿ ಡಾಕ್ಟರ್ಸ್. ಆಪ್ರೇಷನ್ ಎಲ್ಲ ಆಗಾದ್ಮೇಲೆ ಇವತ್ತ ಮಧ್ಯಾಹ್ನ ಹಿಡ್ದು ಮಧ್ಯಾಹ್ನಕ್ಕ ಏನಂತಂದ್ರ ಅಂತಂತಂದ್ರ ಹುಡುಗಿ ಎಲ್ಲ ಸರಿಗಳ, ಏನ್ ಪ್ರಾಬ್ಲಮ್ ಇಲ್ಲ ಹುಡುಗಿಗೆ, ಎಲ್ಲ ಆರಾಮಳ ಅಂತೇಳಿ ನಮಗ್ ಹೇಳ್ಯಾರ ಸರ್ ಅವ್ರು. ಹನ್ನೆ ಸುಮಾರು ಹನ್ನೆರಡು ಗಂಟೆಗಂಗೆ ಹೇಳ್ಯಾರ್ರಿ. ಅದಾದ್ಮೇಲೆ ಆ ಈಗ ಸಾಯ ಆ ಎರಡೂವರೆ ಎರಡು ಗಂಟೆ ಎರಡೂವರೆ ಗಂಟೆಗೆ ಹಂಗ ಒಂದು ಇಂಜೆಕ್ಷನ್ ಏನೋ ಕೊಟ್ರಂತ್ರಿ ಅವ್ರು. ಆ ಟೈಮ್ನಾಗ ನಾವ್ ಇಲ್ಲಿ ಇರ್ಲಿಲ್ಲ. ಇಂಜೆಕ್ಷನ್ ಏನೋ ಕೊಟ್ರಂತ ಸರ್. ಅದು ಇಂಜೆಕ್ಷನ್ ಕೊಟ್ಟ ಕೊಟ್ಟಿನ ಹಿಡ್ಕೊಂಡು ನಮ್ದು ಪೇಷಂಟ್ಕ ಇದು ಸುಸ್ತು, ಬಾಡಿ ಸುಸ್ತು ಬೆಳ್ಕೋತ ಬಂದ ಸರ್ ಅವ್ರದ್ದು. ಅದೇನಾಗ್ಯದ ಅಂತಂದ್ರ ಎರಡೂವರೆಗೆ ಹಂಗ ನಮಗ್ ಫೋನ್ ಹಚ್ಚಿ, ನಮ್ಮ ತಮ್ಮ ಇಲ್ಲಿ ಇದ್ದೀನ್ರಿ, ಫೋನ್ ಹಚ್ಬಿಟ್ಟು ಅಣ್ಣ ಈ ತರ ಹಾಕಿ ಮಾತಾಡಲ್ಲ ಹೊಂಟಾಳ ಬರ್ರಿ ನೀವೆಲ್ಲರೂ ಅಂತಂತಂದ್ರೆ ನಾವು ಇಲ್ಲಿ ಬರೋತನ ಸರ್ ನಮ್ಮ ಪೇಷಂಟ್ ಡೆತ್ ಆಗಿಂದಿತ್ತು ಸರ್. ಇಲ್ಲಿ ಆ, ಜೀವ ಆಲ್ರೆಡಿ ಇಲ್ಲೇ ಹೋಗಿಂದಿತ್ತು. ಅವ್ರು ಹಾಸ್ಪಿಟಲ್ದವ್ರು ಏನ್ ಮಾಡ್ಯಾರ ಅಂತಂತಂದ್ರ ಆಂಬುಲೆನ್ಸ್ ಅವರೇ ಕರ್ಸ್ಯಾರ ಸರ್. ಡಿಸ್ಚಾರ್ಜ್ ಸಮರಿ ಮೇಲೆ ಸೈನ್ ತಕೊಂಡಿಲ್ಲ, ಏನಿಲ್ಲ. ಆಂಬುಲೆನ್ಸ್ ಅದು ಕರ್ಸಿ ಅವರೇ ಇಲ್ಲಿಂದ ಎಲ್ಲಾರ ತಕೊಂಡ್ ಹೋಗ್ರಿ ಅಂತೇಳಿ ನಮಗ್ ಹೇಳಿದ್ರು ಸರ್.
ಕೆಳಗಿಡ್ರಿ ಜರ ಶಿವಣ್ಣ.
ಅದಕ್ಕೆ ನಾವೇನ್ ಮಾಡೀವಿ ಅಂತಂದ್ರೆ ಸೀದಾ ಗೌರ್ಮೆಂಟ್ ಹಾಸ್ಪಿಟಲ್ ತಕೊಂಡ್ ಹೋಗಿದ್ದೇವೆ ಸರ್. ಇಲ್ಲಿಂದ ಗೌರ್ಮೆಂಟ್ ಹಾಸ್ಪಿಟಲ್ ತಕೊಂಡ್ ಹೋಗಾದ್ಮೇಲೆ ಅಲ್ಲಿ ಜಸ್ಟ್ ಒಳಗ್ ನಾವು ತಕೊಂಡ್ ಹೋಗಿದ್ದೇವೆ ಸರ್. ಡಾಕ್ಟರ್ಸ್ಗಳು ನೋಡಿ ಇದು ಬಾಡಿ ಡೆತ್ ಆಗ್ಯದ, ಇದು ತಕೊಂಡು ನೀವು ಹೋಗ್ರಿ ಅಂತೇಳಿ ಹೇಳಿದ್ರು ಸರ್ ಅವ್ರು. ಆ ಹೇಳ್ರಿ ಹೇಳ್ತಿಲ್ಕಿ ಮತ್ತೆ ನಾವೇನ್ ಮಾಡಿದೇವು ಸರ್, ಸೀದಾ ಬಾಡಿ ಇಲ್ಲಿ ತಂದಿದೇವ್ರಿ. ನಮ್ದು ಆ, ಇಪ್ಪತ್ತೈದು ವರ್ಷ ಹುಡುಗಿ ಅಳ ಸರ್ ಆಕಿ, ನಾಲ್ಕು ಮಕ್ಕಳು ಅವ. ಆ ಮಕ್ಕಳಿಗೆ ಪರಿಹಾರ ಕೊಡ್ಬೇಕು ಸರ್, ಆಕಿ ಹುಡುಗಿಗೆ ನ್ಯಾಯ ಸಿಗ್ಬೇಕು. ನಾವು ಸರ್ಕಾರದಿಂದ ನಾವು ಬೇಡಿಕೆ ಇಟ್ಟಿದ್ದೇವೆ ಇಪ್ಪತ್ತೈದು ಲಕ್ಷ ರೂಪಾಯಿ ನೆಟ್ ಕ್ಯಾಶ್ ಅವ್ರಿಗೆ ಇಲ್ಲಿ ಕೊಡ್ಬೇಕು. ಮತ್ತ ಆರೋಪಿಗಳು ಏನ್ ಹರ ಅವ್ರಿಗೆ ಎಲ್ಲರಿಗೆ ನಮ್ಮ ಎದುರ ಬಂಧಿಸಿ ಅವ್ರಿಗೆ ತಕ್ಕ ಶಿಕ್ಷೆ ಕೊಡ್ಬೇಕಂತೇಳಿ ನಾವು ನಮ್ಮ ಬೇಡಿಕೆ ಇಟ್ಟಿದ್ದೇವೆ ಸರ್. ಆ ಆ ಹುಡುಗಿಗೆ ನ್ಯಾಯ ಸಿಗೋತನ, ಮಕ್ಕಳಿಗೆ ನ್ಯಾಯ ಸಿಗೋತನ ನಾವ್ ಇಲ್ಲಿಂದ ಯಾರು ಹೇಳಲ್ಲ ಸರ್. ಈ ಇದೇನು ಪಿ ಎಫ್ ಎ ಏನು ಫ್ಯಾಮಿಲಿ ಪ್ಲಾನಿಂಗ್ ಇದು ಅದಲ್ರಿ, ಆಪರೇಷನ್ ಮಾಡೋದು, ಇದು ಇದು ಬ್ಲಾಕ್ ಲಿಸ್ಟ್ನಾಗ ಹಾಕಿದು ಬಂದ್ ಮಾಡ್ಬೇಕು ಸರ್. ಇದು ನಮ್ಮ ಬೇಡಿಕೆ ಅದ ರೀ.
ಆ ಹುಡುಗಿ ಹೆಸರು ಏನದ ರೀ?
ಏನ್ ಸರ್?
ಮೀನಾಕ್ಷಿ.
ಮೀನಾಕ್ಷಿ ಅದ ಸರ್.
ಯಾವ
ಅವ್ರದ್ದು ಇಲ್ಲಿ ಚಿಮ್ ಚಿಮ್ಕೋಡ್ ಅದ ಸರ್.
ಹ್ಮ್
ಹುಡುಗಿಯವ್ರು ಚಿಮ್ಕೋಡ್ ಅದ ರೀ. ತವ್ರ ಮನೆ ಚಿದ್ರಿ ಸರ್ ಹುಡುಗಿದು.
ಡೆಲಿವರಿ ಆಗಿ ಎಷ್ಟು ದಿನ ಆಗೈತ್ರಿ?
ಡೆಲಿವರಿ ಆಗಿ ಇಪ್ಪತ್ತೈದು ದಿವಸ ಆಯ್ತು ಸರ್. ಈಗ ಇಪ್ಪತ್ತು ದಿವಸದ ಕೂಸದ ಸರ್.
ಹಾ. ಹ್ಮ್ ಇಪ್ಪತ್ತೈದು ದಿನ ಆದ್ಮೇಲೆ ನಿಮ್ಗೆ ಫ್ಯಾಮಿಲಿ ಇದಕ್ಕೆ ಡಾಕ್ಟರ್ ಕರ್ಸಿದ್ರು ಅವರು?
ಹಾ, ಕರ್ಸಿರ್ ಸರ್ ಅವರೇ. ನಾವು ಒಂದ್ಸರ್ತಿ ಡೆಲಿವರಿ ಆದ್ಮೇಲೆ ಕೇಳೋಗಿದ್ದೇವೆ ಸರ್.
ಹಾ.
ಕೇಳೋಗ್ಮೇಲೆ ಡೇಟ್ ಕೊಟ್ರ ಸರ್ ಅವ್ರ. ಅವ್ರ ಕೊಟ್ಟಿನ ಡೇಟಿಗೆ ನಾವು ಬಂದಿದ್ದೇವ್ರಿ.
ಹ್ಮ್
ಬ ಬಂದಾದ್ಮೇಲೆ ಆಪರೇಷನ್ ಎಲ್ಲ ಕರೆಕ್ಟ್ ಆಗ್ಯದ ಸರ್.
ಅಂದ್ರೆ ಆಪರೇಷನ್ ಮಾಡೋ ಟೈಮ್ದಾಗ ಎಲ್ಲ ಓಕೆ ಅಂತ ಹೇಳಿದ್ರು ಅವರು?
ಎಲ್ಲ ಓಕೆ ಅಂತ ಹೇಳ್ಯಾರ ಸರ್. ಆಲ್ರೆಡಿ ಅವ್ರು ಮತ್ತೆ ಅವ್ರ ಬಲ್ಲಿ ಏನು ಟ್ರೀಟ್ಮೆಂಟ್ ಏನೇನ್ ಟ್ರೀಟ್ಮೆಂಟ್ ಕೊಟ್ಟಾರ ಅದು ತಕೊಂಬರ್ರಿ ಅಂತೇಳಿ ಹಾಸ್ಪಿಟಲ್ನಾಗ, ಗೌರ್ಮೆಂಟ್ ಹಾಸ್ಪಿಟಲ್ನಾಗ ಅಂದ್ರೆ ನಾವ್ ಇಲ್ಲಿ ಬಂದೇವು ಸರ್ ತಗೊಲಕ್ರಿ. ಟ್ರೀಟ್ಮೆಂಟ್ ಏನೇನ್ ಕೊಟ್ರ ಕೊಡ್ರಿ, ಅದು ನೀವು ಟ್ರೀಟ್ಮೆಂಟ್ ಕೊಟ್ಟಿಂದು ಚಿಟ್ಟಿ ಕೊಡ್ರಿ ಅಂತಂದ್ರ ಅವ್ರೆಲ್ಲ ಮುಚ್ಚಿಟ್ರ ಸರ್. ಅವ್ರು ಯಾವ್ದು ಒಂದ್ ಚಿಟ್ಟಿನೂ ಕೊಟ್ಟಿಲ್ಲ ಸರ್ ಅವ್ರು ನಮಗ್.
ಈಗ ಆಪರೇಷನ್ ಆದ್ಮೇಲೆ ನಿಮ್ ಕೂಡ ಎಲ್ಲ ಚಂದಾಗಿ ಮಾತಾಡಿದ್ರ?
ನಮ್ ಸರಿ ಸರಿಯಾಗೆ ಮಾತಾಡ್ಯಾರ ಸರ್. ನಾಷ್ಟಾ ಊಟ ಅದೆಲ್ಲ ಸರಿಯಾಗೆ ಮಾಡ್ಯಾಳ್ರಿ. ಎರಡೂವರೆ ತನಕ, ಎರಡ್ ಗಂಟೆ ಎರಡೂವರೆ ಗಂಟೆ ತನಕ ಚಂದ ಮಾತಾಡ್ಕೊತ ಚಂದ ಇದ್ದಳು ಸರ್.
ಹ್ಮ್
ಇಂಜೆಕ್ಷನ್ ಕೊಟ್ಟಾದ್ಮೇಲೆ ಬಾಡಿ ಸುಸ್ತಾಕೋತ ಬಂದದ್ರಿ. ಬಾ ಅವಾಗಿನ ಹಿಡಿದ್ರೆ ಪ್ರಾಬ್ಲಮ್ ಆಗ್ಯದ ಸರ್.
ಯಾವ ಇಂಜೆಕ್ಷನ್ ಕೊಟ್ಟಾರ ಏನು ಹೇಳತ್ತಿಲ್ಲ ಅಂತ ಅವ್ರು?
ಇಂಜೆಕ್ಷನ್ ಕೊಟ್ಟಾರ ಅದು ಏನು ಹೇಳಿಲ್ಲ ಸರ್ ನಮಗ.
ಹಾ.
ಯಾವ ಇಂಜೆಕ್ಷನ್ ಕೊಟ್ಟಾರ ಏನಾಗ್ಯದ ಅಂತೇಳಿ ಅವ್ರು ಪ್ರಾಪರ್ ಅವ್ರ ಕಡೆಯಿಂದ ಏನು ಹೇಳಲ್ಲ ಹೊಂಟ್ರ ಸರ್ ಅವ್ರು.
ಯಾವ ಡಾಕ್ಟರ್ ಟ್ರೀಟ್ಮೆಂಟ್ ಮಾಡ್ಯಾರ?
ಸರ್ ಡಾಕ್ಟರ್ ಯಾರು ಅಂತೇಳಿ ಗೊತ್ತಿಲ್ಲ ಸರ್ ನಮ್ಗೆ.
ಹೊಂಟದಂತ ಒಯ್ದಿದ್ದೆ ಸರ್. ಏಕೆ ಬಂದದಂದ್ರ ಚಕ್ಕರ್ ಹೊಂಟದಂದ್ರು. ನನ್ನ ಪ್ರೀತಿಗೆ ಒಬ್ಬರು ಬರಲ್ಲೋದ್ರು. ಬಂದು ಒಂದು ಇಂಜೆಕ್ಷನ್ ಕೊಟ್ರು ಸರ್. ನನ್ನ ಮಗಳು ಏನ್ ಮಾಡಿದ್ರು ಏನೋ,
ಹೇಳು.
ನನ್ನ ಮಗಳಿಗೆ ಇಂಜೆಕ್ಷನ್ ಕೊಟ್ರು ಸರ್.
ನಾ ಬಂದು ಹನ್ನೊಂದಕ್ಕೆ ಎಬ್ಬಿಸಿ ಊಟ ಮಾಡಿಸಿದೆ ಸರ್ ಅವ್ರಿಗೆ.
ಆಕೆ ಮನನ್ ಮಾಡ್ಯಾರ್ದಾಳ ಸರ್. ಏನ್ ಮಾಡಿದ್ರು ಏನಪ್ಪ.
ಹಾಸ್ಪಿಟ್ಲ್ ಯಾವಾಗ?
ಆ, ನಿನ್ನೆ ಆಪರೇಷನ್ ಆಗ್ಯದ ಸರ್ ನನ್ನ ಮಗಳದು.
ಎದ್ರದ್ದು ಆಪರೇಷನ್?
ಆ, ಇದು ಮಕ್ಕಳದು ಸರ್, ಮಕ್ಕಳು ಆಪರೇಷನ್ ಆಗ್ಯದ ಸರ್.
ಮಕ್ಕಳ ಆಪರೇಷನ್. ಚಲೋ ಇದ್ರ ಆಪರೇಷನ್?
ಹಾ, ಎಲ್ಲ ಚಂದ ಇದ್ದಳು ಸರ್.
ಮಧ್ಯಾಹ್ನ ಊಟ ಮಾಡಿಸೋಗಿನಿ ಸರ್.
ಊಟ ಎಲ್ಲ ಮಾಡಾಳ ಮಗಳು. ಏಕೆ ಬಂದದ ಮಮ್ಮಿ ಅಂತಂದಳು. ನಡಿ ಮಗ ಅಂತ ಕರ್ಕೊಂಡ ಇದ್ದೆ ಕರ್ಕೊಂಡ ಇದ್ದೆ ಯಾಕೋ ಚಕ್ಕರ್ ಹೊಂಟದ ಅಂತಂದ. ಏಕೆ ಮಾಡಿದಳು? ಯಾಕೋ ಚಕ್ಕರ್ ಹೊಂಟದಂದ್ರ ಗೂಡ್ ಮಗ ಅಂತಂದ. ಆಯ್ತಾರ ಬಿದ್ದಳು. ಒಬ್ಬರು ಬರಲ್ಲ ಅಂದ್ರು ಸರ್. ಬರ್ತಿಕಿ ಯಾಗ ಒಳದ ಒಳತಿಕಿ ಇಂಜೆಕ್ಷನ್ ಕೊಟ್ರು. ಆಯ್ತು, ಏನ್ ಮಾಡ್ತಾನ ಎಲ್ಲ ನನಗ ನನ್ನ ಮಗಳು.
ಮಧ್ಯಾಹ್ನ ಸರ್ ಗ್ಯಾರಕ್ಕೆ ನಾ ಊಟ ಕೊಟ್ಟು ಹೋಗಿದ್ದೆ ರೀ, ನಾನೇ ಕೊಟ್ಟು ಹೋಗಿದ್ದೆ ರೀ ಊಟ.
ಅಯ್ಯವ್ವ, ನನ್ನ ಮಗಳಿಗೆ ಇಂಜೆಕ್ಷನ್ ಕೊಟ್ರು ಸರ್.
ಊಟ ಕೊಟ್ಟಿರಿ ಸರ್. ಆಗ ಆಕ್ಸಿಜನ್ ಹಚ್ಚಿರಿ ನೀವು ಆಲ್ರೆಡಿ.
ಏನಂದ್ರಿ ಡಾಕ್ಟರ್ ಅವಾಗ ಬಿದ್ದಾಗ ಏನಂದ್ರ?
ಅವ್ರ ಮಾತಾಡ್ಬಿಡ್ಸಲ್ ಹೋಗ್ಯಾರ ಸರ್.
ಎಲ್ಲೇ ಬ್ರಿಮ್ಸ್ ಕಳಿಸಿದ್ರಂತಲ್ಲ?
ಎಲ್ಲಿಗೂ ಕಳ್ಸಿಲ್ಲ ಸರ್.
ಅಲ್ಲ, ಇಲ್ಲಿಂದ ಆದ್ಮ್ಯಾಗ ಏನಾರ ಆತ್ರ?
ಎಲ್ಲಿ ಕಳಿಸಿಲ್ಲ ರೀ. ನಾನು ಇಲ್ಲಿ ಪ್ರೆಸೆಂಟ್ ನಾ ಇಲ್ಲೇ ಇದ್ದಿದ್ರಿ.
ಎಲ್ಲಿ ಸಹ ಕಳ್ಸಿಲ್ಲ ಸರ್. ನನ್ನ ಮಗಳಿಗೆ ಎಲ್ಲೆಲ್ಲಿ ಕಳ್ಸಿಲ್ಲ ಅಪ್ಪೋ.
ಗ್ಯಾರಕ್ಕೆ ನಾ ಇಲ್ಲೇ ಇದ್ದಿ ಸರ್ ಪ್ರೆಸೆಂಟ್ ರೀ. ಅವ್ರಿಗೆ ಏನಾರ
ಮುಂದಕ್ಕೆ ಹೋಗಂದ್ರ ನಾವು ಹೋಯ್ತಿದ್ದ ಸರ್.
ಡಾಕ್ಟರ್ಗಳು ಕೇರ್ಫುಲ್ ಮಾಡ್ಯಾರ ಸರ್ ಪೂರಾ ಬಿಲ್ಕುಲ್ ರೀ.
ನನ್ನ ಮಗಳಿಗೆ ಏನ್ ಇಂಜೆಕ್ಷನ್ ಕೊಟ್ರ ಯಾವ ನಕ್ಕೋತನೆ ಹೋಯ್ತು ನನ್ನ ಮಗಳು.
ಮತ್ತೆಲ್ಲ ಹೊರಗಿನ ಬರ್ಸ್ಯಾರ ರೀ, ಮೆಡಿಸಿನ್ ಎಲ್ಲ ಬರ್ಸಿದಾರೆ ರೀ.
ನನ್ನ ಮಗಳು ಮಾತಾಡ.